ಇನ್ ಕೇಸ್ ಏನಾದರೂ ನಮ್ಮಿಷ್ಟದಂತೆ ಅವ್ರೇನಾದರೂ ಬದುಕನ್ನ ರೂಪಿಸ್ಕೊಂಡ್ಬಿಟ್ರು ಅಂತ ಅಂದ್ಕೊಳ್ಳಿ, ಬರೀ ನಮ್ಮಿಷ್ಟದಂತೆ, ಅವರು ನಮ್ಮಷ್ಟು ಇನ್ನೊಬ್ಬರನ್ನ ಯಾರನ್ನೂ ದ್ವೇಷ ಮಾಡೋದೇ ಇಲ್ಲ. ನೀವು ಯಾರನ್ನ ಜಾಸ್ತಿ ಹೇಟ್ ಮಾಡ್ತೀರಾ ಅಂದರೆ I hate my parents ಅಂತಾರೆ, ನಂಗೆ ನನ್ನ ಪೇರೆಂಟ್ಸಿಂದ ಫಸ್ಟು ಹೊರಗೆ ಬರಬೇಕು ಅಂತಾರೆ. ನಮ್ಮ ವ್ಯಕ್ತಿತ್ವ ಹೇಗಿದೆ ಅದರದ್ದು ಕಂಟಿನ್ಯೂ ಪಾರ್ಟ್ ಟೂ ಇವ್ರಾಗಬೇಕು ಅಂತ ಅನ್ಕೊತಾರೆ. ತುಂಬ ಜನ ಪೇರೆಂಟ್ಸು ನಮ್ಮ ಕೈಲಿ ಇದು ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವನ ಕೈಲಿ ಮಾಡಿಸೇ ಮಾಡಿಸ್ತೀನಿ ಅಂತ ಒಂದು, ಆ್ಯಂಡ್ ನಾನು ಮಾಡಿದ್ದೀನಿ ಇದನ್ನೆಲ್ಲ, ನೀನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗು. ನಮಸ್ತೆ. ಮಹಾಬಲ ಸೀತಾಳಭಾವಿಯವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಆ್ಯಂಡ್ ಈ ಚಾಪ್ಟರು ನಿಜವಾಗ್ಲೂ ಬಹಳಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಬಹಳಷ್ಟು ಪೇರೆಂಟ್ಸ್ಗೆ ಒಂದು ರೀತಿ ಏನು ಹೇಳ್ತಾರೆ, ಖುಷಿ ಅನಿಸುತ್ತೆ. ಅಂದರೆ ಖುಷಿ ಅನಿಸುತ್ತೆ ಅನ್ನೋದಕ್ಕಿಂತ ನೀವು ಖುಷಿ ಪಡಬೇಕು, ಮಕ್ಳಿಗಂತೂ ಖುಷಿ ಅನಿಸುತ್ತೆ. ಯಾವ ಚಾಪ್ಟರ್ ಅಂದರೆ, ಮಕ್ಕಳಿಂದ ಏನೂ ನಿರೀಕ್ಷಿಸಬೇಡಿ, ಅವರು ಐದು ವರ್ಷದೊಳಗೆ ನಿಮ್ಮ ಋಣ ತೀರಿಸಿಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಮಕ್ಕಳಿಂದ ಏನನ್ನೂ ಎಕ್ಸ್ಪೆಕ್ಟ್ ಮಾಡಬಾರ್ದಂತೆ, ಯಾಕಂದರೆ ಆ ಮಕ್ಕಳು ಫೈವ್ ಇಯರ್ಸ್ ಇದ್ದಾಗಲೇ ಅವ್ರು ಅವರು ನಮ್ಮ ಋಣನ ತೀರಿಸ್ಬಿಟ್ಟಿದ್ದಾರೆ. ಅದು ಹೇಗೆ ಅಂತ ನೋಡೋಣ. ಬಹಳಷ್ಟು ಅಪ್ಪ ಅಮ್ಮಂದಿರು ಅತಿ ಹೆಚ್ಚು ನೆಮ್ಮದಿ ಕೆಡಿಸ್ಕೊಳ್ಳೋದು ಮತ್ತು ಚಿಂತೆ ಮಾಡೋದು ಮಕ್ಕಳ ಬಗ್ಗೆ. ನಾವು ಹೆಂಗೆ ನಾವು ಹೆಂಗೆ ಅಂದ್ಕೊಂಡಿದ್ದೀವಿ ಹಾಗೇ ಮಕ್ಕಳು ಬೆಳೀತಾ ಇಲ್ಲ, ಅವರು ಅವರಿಷ್ಟಕ್ಕೆ ಬೆಳೀತಾ ಇದ್ದಾರೆ ಅಂತ ಹೇಳೋದನ್ನು ನಾವು ಕೇಳಿದ್ದೀವಿ ಅಲ್ವಾ. ಅವ್ರಿಗೆ ನಾವು ಏನೇ ಹೇಳಿದ್ರು ಅವ್ರು ಕೇಳೋದಿಲ್ಲ, ಪರೀಕ್ಷೆಯಲ್ಲಿ ಸರಿಯಾಗಿ ಮಾರ್ಕ್ಸ್ ತೆಗಿಯಲ್ಲ, ಹೀಗೆ ಮಕ್ಕಳ ಬಗ್ಗೆ ಅವರಿಗೆ ನೂರಾರು ಚಿಂತೆಗಳು. ನಿಮಗೂ ಇದೆಯಾ? ಯೋಚನೆ ಮಾಡಿ. ಓಕೆ, ಈ ಈ ಚಾಪ್ಟರ್ನ ಬಹಳ ನೀಟಾಗಿ ಅಬ್ಸರ್ವ್ ಮಾಡಿ, ಹೇಗೆ ಅಂತ ಅಬ್ಸರ್ವ್ ಮಾಡಿ. ಸೊ ಮಕ್ಕಳಿಂದ ಅತಿಯಾಗಿ ನಿರೀಕ್ಷೆಯನ್ನು ಇಟ್ಟುಕೊಂಡವರೇ ಈ ಸಮಸ್ಯೆಯಲ್ಲಿ ಹೆಚ್ಚು ಇವತ್ತು ಸಫರ್ ಆಗ್ತಾ ಇರೋದು. ಯಾರು ಮಕ್ಕಳ ಜೊತೆಗೆ ಹೆಚ್ಚು ಹೆಚ್ಚು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ ಅವರೇನೆ ಇವತ್ತು ಈ ಒಂದು ಪ್ರಾಬ್ಲಮ್ಸಲ್ಲಿ ಸಫರ್ ಆಗ್ತಾ ಇರೋದು. ಎಲ್ಲ ಅಪ್ಪ ಅಮ್ಮಂದಿರಿಗೂ ಮಕ್ಕಳಿಂದ ಒಂದಿಷ್ಟು ನಿರೀಕ್ಷೆಗಳು ಇದ್ದೇ ಇರುತ್ತೆ. ಓಕೆ, ಇದು ಸಹಜ ಕೂಡ. ಅಂದರೆ ಮಕ್ಕಳ ಮೇಲೆ ಅಂತ ಅಲ್ಲ, ಸಾಮಾನ್ಯವಾಗಿ ಮನುಷ್ಯರು ಒಂದು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ, ಎಕ್ಸ್ಪೆಕ್ಟೇಷನ್ ಅನ್ನೋದು ಇದ್ದೇ ಇರುತ್ತೆ, ಅದು ಸಹಜ ಕೂಡ. ಓಕೆ, ಹಾಗೆ ಪೇರೆಂಟ್ಸ್ ಕೂಡ ಮಕ್ಕಳ ಮೇಲೆ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ, ಅದು ಕೂಡ ಸಹಜನೇ. ಆದರೆ ನೀವು ಎಷ್ಟೇ ನಿರೀಕ್ಷೆ ಇಟ್ಕೊಳ್ಳಿ ಅಥವಾ ನಿಮ್ಮ ಇಷ್ಟದಂತೆ ಮಕ್ಕಳನ್ನ ಬೆಳೆಸೋಕೆ ನೀವೆಷ್ಟೇ ಕಷ್ಟಪಟ್ಟು ಪ್ರಯತ್ನ ಮಾಡಿದ್ರೂ ಮಕ್ಕಳು ಬೆಳೆಯೋದು ಮಾತ್ರ ಅವರ ಇಷ್ಟದಂತೆಯೇ. ಇವತ್ತು ಇದನ್ನು ಸ್ಟ್ರಾಂಗಾಗಿ ಹಾಕ್ಕೊಳ್ಳಿ, ನಾವು ಹೇಗೇ ಬೆಳೆಸಿದ್ರು ಮಕ್ಕಳು ಅವರಿಷ್ಟದಂತೆ ಬೆಳೀತಾರೆ. ಓಕೆ, ಇದಕ್ಕೆ ನನಗೆ ಒಂದು ಹಾಡು ನೆನಪಾಗ್ತಾ ಇದೆ.
ನಿಮಗೆಲ್ಲ ನೀವೆಲ್ಲ ಕೇಳಿರ್ಬೋದು, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅಂತ ಒಂದು ಸಾಂಗ್ ಇದೆ. ಅಂದರೆ ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ ಅಂತ ಇದೆ. ನನಗೆ ಆ ಲಿರಿಕ್ಸ್ ತುಂಬ ಇಷ್ಟ. ಅಂದರೆ ಭಗವಂತ ಅವನು ಹೇಗೆ ಬೇಕು ಹಾಗೆ ನಮ್ಮನ್ನು ಇಟ್ಟಿದ್ದಾರೆ, ಓಕೆ, ಆದರೆ ನಮಗೇನು ಬೇಕೋ ಅದನ್ನೇ ಕೊಟ್ಟಿದ್ದಾರೆ. ಅಂದರೆ ಅವ್ರೇನು ನಮಗೆ ಕೊಡ್ತಾ ಇದ್ದಾರೆ ಅದು ಅವ್ರಿಗೆ ಬೇಕಾಗಿರೋದಲ್ಲ. ನಮಗನ್ಸುತ್ತೆ ಅವ್ರಿಗೆ ಬೇಕಾಗಿರೋದು ನಮ್ಮ ಕೈಲಿ ಮಾಡಿಸ್ಕೊಳ್ತಿದ್ದಾರೆ ಅಂತ ಅಲ್ಲ, ನಮ್ಮ ಕೈಲಿ ನಮಗೆ ಬೇಕಾಗಿರೋದನ್ನೇ ನಮ್ಮ ಕೈಲಿ ಮಾಡಿಸ್ಕೊಳ್ತಾ ಇದ್ದಾರೆ. ಆ ಹಾಡನ್ನ ಕೇಳಿಸ್ಕೊಳ್ಳಿ, ಲೈಕ್ ಆ ಲಿರಿಕ್ನ ಕೇಳಿಸ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೇನೆ ಇಲ್ಲೂ ನಾವು ಇದನ್ನ ಅರ್ಥ ಮಾಡ್ಕೊಬೇಕು. ನಾವು ಮಕ್ಕಳಿಗೆ ಎಷ್ಟೇ ಏನೇ ಕೊಟ್ಟರು ಕೂಡ, ಅಥವಾ ಮಕ್ಕಳಿಗೆ ನಾವು ಏನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರು ಕೂಡ, ಅಥವಾ ಮಕ್ಕಳನ್ನ ನಾವು ಹೀಗೆ ಬೆಳೆಸ್ಬೇಕು ಅಂತ ಅನ್ಕೊಂಡ್ರು ಕೂಡ ಅವರು ಅವರಿಷ್ಟದಂತೆಯೇ ಬೆಳೀತಾರೆ. ಭಗವಂತನೇ ನಮ್ಮಿಷ್ಟದ ಪ್ರಕಾರ ನಮ್ಮನ್ನು ಬದುಕಿರೋ ಬದುಕಕ್ಕೆ ಬಿಟ್ಟಿರ್ಬೇಕಾದ್ರೆ ಇನ್ನು ನಾವು ಮಕ್ಕಳನ್ನ ಹೀಗೇ ಬದುಕಬೇಕು ಅಂತ ಅವ್ರ ಮೇಲೆ ರೆಸ್ಟ್ರಿಕ್ಷನ್ ಮಾಡೋದು ಎಷ್ಟು ಸರಿ ಯೋಚನೆ ಮಾಡಿ, ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡಿ. ಓಕೆ, ಹೇಗಿದ್ರು ಅವರು ಅವರಿಷ್ಟದಂತೆ ಬದುಕ್ತಾರೆ. ಯೋಚನೆ ಮಾಡಿ ನೀವೇನೆ, ಎಷ್ಟು ಸಲ ಈ ಥರ ನಡೆದಿಲ್ಲ. ತುಂಬಾ ಏನು ಹೇಳ್ತಾರೆ, ಹಿಂಗೆ ಇರ್ಬೇಕು ಹಾಗೆ ಇರಬೇಕು ಅಂತ ಭಾಳ ರೆಸ್ಟ್ರಿಕ್ಷನಲ್ಲಿ ಬೆಳೆಸಿರ್ತಾರೆ, ಕ್ಯಾಸ್ಟ್ ತುಂಬಿರ್ತಾರೆ, ಧರ್ಮಗಳನ್ನ ತುಂಬಿರ್ತಾರೆ. ಆದರೆ ಆ ಮಕ್ಕಳು ಬೆಳೆದು ದೊಡ್ಡವರಾದ್ಮೇಲೆ ಏನು ಮಾಡ್ತಾರೆ? ಕರೆಕ್ಟ್, ಲವ್ ಮ್ಯಾರೇಜ್ ಅಂತೆ ಹೋಗ್ಬಿಡ್ತಾರೆ, ಲವ್ ಮ್ಯಾರೇಜ್ ಅಂತ ಹೋಗ್ತಾರೆ. ಆವಾಗ ಎಲ್ಲರಿಗೂ ಆ ಭಯ ಕಾಡುತ್ತೆ, ಎಲ್ರಿಗೂ ಬೇಜಾರಾಗುತ್ತೆ, ಹಿಂಗಾಗ್ತಿದೆ ಹಿಂಗಾಗ್ತಾ ಇದೆ ಅಂತ ಹೇಳಿ. ಸೊ ಆ ಕಾರಣಕ್ಕೋಸ್ಕರ ಅದೆಲ್ಲವೂ ಕೂಡ ನಾವು ಏನು ಹೇಳ್ತಾರೆ, ಅದೇನು ನಡೀತಾ ಇದೆ ಮಕ್ಕಳ ಜೀವನದಲ್ಲಿ ಅವ್ರದ್ದೇ ಆದಂಥ ಒಂದು ಜರ್ನಿ ಇದೆ. ಮಕ್ಕಳು ಅಂತ ಅಲ್ಲ, ಎಲ್ಲ ಮನುಷ್ಯರಿಗೂ ಅವ್ರದ್ದೇ ಅವ್ರಿಗೆ ಆಗಿರುವಂಥ ಜರ್ನಿ ಇದೆ. ನಾವು ಪೇರೆಂಟ್ಸ್ ಮೇಲೆ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು, ಹಸ್ಬೆಂಡ್ ವೈಫ್ ಯಾರ ಮೇಲೂ ಕೂಡ, because ಎಲ್ಲರಿಗೂ ಅವ್ರದ್ದೇ ಆದಂಥ ಜರ್ನಿ ಇದೆ. ಓಕೆ, ಅದು ಮಕ್ಕಳು ಕೂಡ, ಯಾಕಂದರೆ ಮಕ್ಕಳನ್ನ ನಾವು ಜಾಸ್ತಿ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಎಲ್ಲೋ ಸಣ್ಣ ಪುಟ್ಟ ಕೆಲವು ಸಂಗತಿಗಳು ಮಕ್ಕಳು ನಮ್ಮಂತೆ ಬೆಳಿಬಹುದು, ಆದರೆ ಒಟ್ಟಾರೆ ಅವರ ಬದುಕು ರೂಪಿಸ್ಕೊಳ್ಳೋದು ಅವರ ಇಷ್ಟದಂತೆಯೇ. ಇನ್ ಕೇಸ್ ಏನಾದರೂ ನಮ್ಮಿಷ್ಟದಂತೆ ಅವ್ರೇನಾದರೂ ಬದುಕನ್ನ ರೂಪಿಸ್ಕೊಂಡ್ಬಿಟ್ರು ಅಂತ ಅನ್ಕೊಳ್ಳಿ, ಬರೀ ನಮ್ಮಿಷ್ಟದಂತೆ, ಅವರು ನಮ್ಮಷ್ಟು ಇನ್ನೊಬ್ಬರನ್ನ ಯಾರನ್ನೂ ದ್ವೇಷ ಮಾಡೋದೇ ಇಲ್ಲ. ನೀವು ಯಾರನ್ನ ಜಾಸ್ತಿ ಹೇಟ್ ಮಾಡ್ತೀರಾ ಅಂದರೆ I hate my parents ಅಂತಾರೆ, ನಂಗೆ ನನ್ನ ಪೇರೆಂಟ್ಸಿಂದ ಫಸ್ಟು ಹೊರಗೆ ಬರಬೇಕು ಅಂತಾರೆ. ಯಾಕಂದರೆ ಈ ಥರ ನಾನು ತುಂಬ ಜನ ಯಂಗ್ಸ್ಟರ್ಸ್ಗಳು, ಯೂತ್ಸು ಅವರ ಒಂದು ಕೌನ್ಸಿಲಿಂಗ್ಸಿಗೆ ಬಂದಾಗ ಹೇಳ್ತಿರ್ತಾರೆ, ನಂಗೆ ಫಸ್ಟು ನನ್ನ ಪೇರೆಂಟ್ಸಿಂದ ದೂರ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾನು ಎಲ್ಲಾದರೂ ಪಿ ಜಿಲಿ ಇದ್ಬಿಡ್ತೀನಿ, ನಾನು ಎಲ್ಲಾದರೂ ಹಾಸ್ಟೆಲ್ಗೆ ಹೋಗ್ಬಿಡ್ತೀನಿ, ನಾನು ದೂರ ಎಲ್ಲಾದರೂ ಹೋಗಿ ಓದ್ತೀನಿ, ನನಗೆ ಅಲ್ಲಿ ಓದೋಕ್ಕೆ ಇಷ್ಟ ಇಲ್ಲ ಅಂತಾರೆ. ಯಾಕೆ ಅಂದರೆ ಎಲ್ಲದರಲ್ಲೂ ರಿಸ್ಟ್ರಿಕ್ಷನ್ಸ್, ಹೀಗೆ ಇರಬೇಕು, ಹೀಗೆ ಕುತ್ಕೋಬೇಕು, ಹೀಗೆ ನಿಂತ್ಕೊಬೇಕು, ಹಾಗೆ ಇಡಬೇಕು, ಹಾಗೆ ಎತ್ತಬೇಕು, ಈ ಥರ ತುಂಬ ಹೇಳ್ತಾರೆ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತ. ಬುದ್ಧಿ ಬರೋ ತನಕ ನಾವು ಹೇಳ್ದಂಗೆ ಹಂಗೋ ಹಿಂಗೋ ಕೇಳ್ಬೋದು, ಬಟ್ ಬುದ್ಧಿ ಬರ್ತಾ ಬರ್ತಾ ಮಕ್ಳಿಗೆ ಗೊತ್ತಾಗುತ್ತೆ ಇವರು ಕಂಪ್ಲೀಟ್ಲಿ ನನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ. ಮನುಷ್ಯನಿಗೆ ಅಥವಾ ಇಡೀ ಪ್ರಪಂಚಕ್ಕೆ ನಿಜವಾಗ್ಲೂ ಬೇಕಾಗಿರುವಂಥ ಒಂದು ವಿಚಾರ ಯಾವುದು ಅಂದರೆ ಅದು ಸ್ವಾತಂತ್ರ್ಯ. ಎಲ್ರಿಗೂ ಆ ಸ್ವಾತಂತ್ರ್ಯ ಬೇಕು. ನೀವೇ ಯೋಚನೆ ಮಾಡಿ, ಕಟ್ಟಾಕಿದ್ರೆ ನಾವು ಹೆಂಗೆ ನಮ್ಮನ್ನು ಯಾರು ಕಂಟ್ರೋಲ್ ಮಾಡಿದ್ರೆ ನಾವು ಇಷ್ಟಪಡಲ್ವೋ ಹಾಗೆ ಮಕ್ಳಿಗೂ ಕೂಡ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಓಕೆ, ನನಗೆ ತುಂಬ ಜನ ಯಂಗ್ಸ್ಟರ್ಸ್ ಬಂದು ಹೇಳಿದಾಗ ಅವ್ರಿಗೇನು ಮಾಡಬೇಕು ಹೇಳ್ತೀನಿ, ಬಟ್ ಪೇರೆಂಟ್ಸ್ ಇದನ್ನು ಕಲಿಬೇಕಲ್ವಾ, ಯಾಕೆ ಇಷ್ಟೊಂದು ರಿಸ್ಟ್ರಿಕ್ಷನ್ಸ್ ಅಂತ. ಯಾಕೆ ಅಂದರೆ ಆ ಮಕ್ಕಳು ನಂದು ಅನ್ನೋದು ಬಂದ್ಬಿಟ್ಟಿರುತ್ತೆ. ನಾವು ನಮ್ಮ ಕ್ಲಾಸಲ್ಲಿ ಪೇರೆಂಟ್ಸ್ ವರ್ಕ್ಶಾಪ್ಗಳು, ಪೇರೆಂಟ್ಸ್ ಮತ್ತು ಫ್ಯಾ ಏನು ಮಕ್ಕಳ ನಡುವೆ ಇರುವಂಥ ಥಿನ್ ಲೇಯರ್ಸ್ ಹೆಂಗೆ ವರ್ಕ್ ಆಗುತ್ತೆ, ಇವೆಲ್ಲ ನಾವು ವರ್ಕ್ಶಾಪ್ಗಳಲ್ಲಿ ಮಾಡಬೇಕಾದ್ರೆ ಎಷ್ಟೆಷ್ಟು ಓಪನ್ ಆಗುತ್ತೆ. ಆ್ಯಂಡ್ ವರ್ಕ್ಶಾಪ್ ಅಟೆಂಡ್ ಮಾಡಿರುವಂತಹ ಪೇರೆಂಟ್ಸ್ ಮಕ್ಕಳುಗಳು ಇವಾಗ ನಮ್ಮ ಅಪ್ಪ ಅಮ್ಮ ನನ್ನ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಇವಾಗ ನಮ್ಮ ಇಷ್ಟದಂತೆ ನಮಗೆ ಏನು ಎಜುಕೇಷನ್ ಮಾಡೋಕ್ಕೆ ಬಿಟ್ಟಿದ್ದಾರೆ, ಈ ಥರ ತುಂಬ ಇದ್ದಾರೆ. ನನಗೆ ಗೊತ್ತಿರೋಂಗೆ ನೀನು ಡಿಗ್ರಿನೇ ಮಾಡಬೇಕು ಅಂತ ಹೇಳಿ ತುಂಬ ಒತ್ತಾಯ ಮಾಡ್ತಿದ್ದಂಥ ಒಂದು ಪೇರೆಂಟ್ಸು ನಮ್ಮ ವರ್ಕ್ಶಾಪ್ ಅಟೆಂಡ್ ಮಾಡಿದ್ಮೇಲೆ ಅವರಿಗೆ ಆ ಅವರ ಮಗನಿಗೆ ಆ್ಯಕ್ಚುಲಿ ಏನು ಪೈಲಟ್ ಆಗಬೇಕು ಅನ್ನೋ ಡ್ರೀಮ್ ಇದೆ. ಸೊ that ಇವರದು ಬೇಡ ಅಂತ ಕೊನೆಗೆ ಅವನ ಕನಸಿಗೋಸ್ಕರ ಮಾಡಿ ಇವತ್ತೊಂದು ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ. ಆ್ಯಂಡ್ ಹೌದು ಅಂತ ಹೇಳಿ ಈ ಥರ ತುಂಬ ಜನ ಇದ್ದಾರೆ. ನೀನು ಇಂಜಿನಿಯರೇ ಮಾಡಬೇಕು ಅಂದಿರೋರು ಆ ಒಂದು ಅವರ ಮಗಳಿಗೆ ಲೈಕ್ ನಾವು ಏನು ಹೇಳ್ತಾರೆ ಆ್ಯಕ್ಟಿಂಗ್ ಫೀಲ್ಡ್ ಇಂಟ್ರೆಸ್ಟ್ ಇದೆ, ಆಯಿತು ನೀ ಅದನ್ನೇ ಮಾಡು ಅಂತ ಬಿಟ್ಟಿದ್ದಾರೆ. ಅಂದರೆ ಬಿಟ್ಟಿದ್ದಾರೆ ಇನ್ the sense ಇವರು ಅದನ್ನು ಹೆಂಗೆ ಬೇಕಂಗೆ ಮಾಡಿಲ್ಲ, ಇವರು ಅದನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡಿದ್ದಾರೆ. ನೀವೆಲ್ಲಿ ಸ್ವಾತಂತ್ರ್ಯ ಕೊಡ್ತೀರಾ ಅಲ್ಲಿ ನಿಮಗೆ ಡೆಫಿನೆಟ್ಲಿ ರಿಸಲ್ಟ್ ಸಿಗುತ್ತೆ. ಸೊ ಆದರೆ ನಾವು ಕೊಡ್ತಾ ಇದ್ದೀವಾ ಯೋಚನೆ ಮಾಡೋಣ. ಅಂದರೆ ಇವತ್ತು ಮನುಷ್ಯನ ಗುಣ ಹೇಗೆ ಬೆಳಿಬೇಕು ಅನ್ನೋದು ಅದು ಅವ್ರಿಗೆ ಬಿಟ್ಟಿರುವಂತಹ ಗುಣ. ಅವರ ಮನೆ ವಾತಾವರಣ ಅವ್ರ ಮೇಲೆ ಒಂದಿಷ್ಟು ಪ್ರಭಾವ ಬೀರಬಹುದು. ಆದರೆ ಒಬ್ಬ ವ್ಯಕ್ತಿ ಹೇಗೆ ಒಟ್ಟಾರೆಯಾಗಿ ರೂಪುಗೊಳ್ಳುತ್ತಾನೋ ಅದನ್ನು ಬದಲಾಯಿಸೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಹಾಗಾದರೆ ಯಾಕೆ ಸುಮ್ಮನೆ ನೀವು ನಿಮ್ಮ ನೆಮ್ಮದಿನ ಕಳ್ಕೊಳ್ತೀರಾ? ಮಕ್ಕಳಿಂದ ನಿಮಗೆಷ್ಟು ಎಷ್ಟು ಬೇಕು ಅಂತ ಬಯಸ್ತೀರೋ ಅಷ್ಟು ಅದು ನಿಮ್ಮಿಂದ ದೂರ ಆಗುತ್ತೆ. ಆ್ಯಂಡ್ ತುಂಬ ಜನ ಪೇರೆಂಟ್ಸ್ ಏನು ಮಾಡ್ತಾರೆ, ನಮ್ಮ ವ್ಯಕ್ತಿತ್ವ ಹೇಗಿದೆ ಅದರದ್ದು ಕಂಟಿನ್ಯೂ ಪಾರ್ಟ್ ಟೂ ಇವ್ರಾಗಬೇಕು ಅಂತ ಅನ್ಕೊತಾರೆ. ತುಂಬ ಜನ ಪೇರೆಂಟ್ಸು ನಮ್ಮ ಕೈಲಿ ಇದು ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವನ ಕೈಲಿ ಮಾಡಿಸೇ ಮಾಡಿಸ್ತೀನಿ ಅಂತ ಒಂದು, ಆ್ಯಂಡ್ ನಾನು ಮಾಡಿದ್ದೀನಿ ಇದನ್ನೆಲ್ಲ, ನೀನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗು ಅಂತ ಪಾರ್ಟ್ ಟೂ ನಾವೇ ಡಿಸೈನ್ ಮಾಡೋಕ್ಕೆ ಹೋಗ್ತೀವಿ. ಸಿ, ಭಗವಂತ ಆ ಆತ್ಮನ ಸೃಷ್ಟಿಸಿದ್ದಾನೆ, ಅದು ಡಿಸೈನ್ ಆಗುತ್ತೆ. ಮ್ಯಾಮ್ ಹಾಗಿದ್ರೆ ಪೇರೆಂಟ್ಸ್ ಏನೂ ಹೇಳಬಾರ್ದಾ? ಅಲ್ಲ, ಸದ್ಗುರುಗಳು ಹೇಳ್ತಾರೆ, ಅಂದರೆ ಸದ್ಗುರು ಹೇಳ್ತಾರೆ, ಮಕ್ಕಳು ನಮ್ಮ ಮೂಲಕ ಹುಟ್ಟಿದ್ದಾರೆ, ನಮ್ಮಿಂದ ಹುಟ್ಟಿಲ್ಲ ಅಂತ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಇದೆಲ್ಲ ನನಗೆ ನಾನು ಏನು ಮದುವೆ ಆಗಕ್ಕೆ ಮುಂಚೆನೇ ನನಗೆ ಒಂದು ಸ್ಪಿರಿಚುವಲ್ ಮಾಸ್ಟರ್ ಹೇಳಿದರು, ನೀವು ಮೂರು ವರ್ಷದ ತನಕ ಮಕ್ಕಳು ಮಾಡ್ಕೋಬಾರ್ದು ಅಂತ. ಯಾಕೆ ಅದೆಲ್ಲ ನಾವು ವರ್ಕ್ಶಾಪ್ಗಳಲ್ಲಿ ಹೇಳ್ತೀನಿ, ಯಾಕೆ ಅಂತಂದರೆ ಅದ್ರದ್ದು ಜರ್ನಿ ಹೇಗಿರುತ್ತೆ ಅಂತ. ಇದೆಲ್ಲ ಗೊತ್ತಿರೋದಕ್ಕೇ ನಮ್ಮ ಮಗನ್ನ ನಾವು ಕಂಪ್ಲೀಟ್ ರಿಸ್ಟ್ರಿಕ್ಷನ್ಸ್ ಮಾಡ್ತಾ ಇಲ್ಲ. ನಿನ್ನ ಇಷ್ಟದಂತೆ, ಅಂದರೆ ಅವನಿಷ್ಟದಂತೆಯೇ ನಾವು ಅವನಿಗಿಷ್ಟವಾಗಿರೋದನ್ನೇ ನಮ್ಮಿಷ್ಟ ಮಾಡಿಕೊಂಡು ಅವನಿಗಿಷ್ಟವಾಗಿರೋದನ್ನೇ ಅವನಿಗೆ ಕೊಡ್ತಾ, ಅವನಿಗೆಲ್ಲೂ ಅದು ಇವ್ರಿಷ್ಟದಿಂದ ನನ್ನನ್ನು ಇಟ್ಕೊತಿದ್ದಾರೆ ಅಂತ ಅನ್ನಿಸ್ತಿಲ್ಲ, ನನಗೆ ಬೇಕಾಗಿರೋದನ್ನು ನನಗೆ ಕೊಡ್ತಾ ಇದ್ದಾರೆ ಅನ್ನೋದು ಮಗುಗೆ ಬಂದಾಗ ನಮ್ಮ ಮಾತನ್ನು ಕೇಳತ್ ಕೇಳ್ತಾರೆ. ಓಕೆ, ಅದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕಾಗಿದೆ. ಪ್ರತಿಯೊಂದು ಜೀವಿ ಕೂಡ ಅವರು ಏನು ನಾವು ಯಾವುದೇ ಜೀವಿಯನ್ನಾಗಲಿ ನಾವು ಕಂಟ್ರೋಲ್ ಮಾಡೋಕ್ಕೆ ಹೋಗಬಾರ್ದು. ಸ್ವಾತಂತ್ರ್ಯವನ್ನು ನಾವು ಗೌರವಿಸಬೇಕು, ಅವ್ರಿಗೆ ಕೊಡೋ ಸ್ವಾತಂತ್ರ್ಯವನ್ನು ಗೌರವಿಸಬೇಕು. ಪ್ರೀತಿ ಮತ್ತು ಮುದ್ದಾಟ ಅಂತ ಹೇಳಿ ನಮ್ಮದೊಂದು ಎಪಿಸೋಡ್ ಇದೆ, ಸದ್ಗುರು ಅವ್ರದ್ದೇ ಎಪಿಸೋಡ್ ಇದೆ. ಪ್ರೀತಿ ಜಗತ್ತಲ್ಲಿ ಎಲ್ಲವನ್ನ ಬೆಳೆಸುತ್ತೆ, ಮುದ್ದಾಟ ಬೆಳವಣಿಗೆನ ಕಟ್ ಮಾಡುತ್ತೆ. ಮಕ್ಕಳ ಮೇಲಾಗಲಿ, ಗಂಡ ಹೆಂಡತಿ ಎಲ್ಲರ ಮೇಲೂ ಕೂಡ. ನಾನು ಅವ್ರನ್ನ ಪ್ರೀತಿಸ್ತಾ ಇದ್ದೀನಿ, ಅದಕ್ಕೆ ನನಗೆ ಅವ್ರ ಮೇಲೆ ಪೊಸೆಸಿವ್ ಇಲ್ಲ. ಪ್ರೀತಿ ಇರೋ ಕಡೆ ಫ್ರೀಡಮ್ ಇರುತ್ತೆ. ಅದು ಸದ್ಗುರು ಅವರ ಒಂದು ಎಪಿಸೋಡಲ್ಲಿ ಇದೆ. ಪ್ರಾಣಿ ಪಕ್ಷಿಗಳು ಕೂಡ ಅವರ ಮರಿಗಳನ್ನು ಒಂದು ಹಂತದವರೆಗೆ ಬೆಳೆಸುತ್ತೆ, ಆಮೇಲೆ ಅವರು ಕಂಟ್ರೋಲ್ ಮಾಡೋಕ್ಕೆ ಹೋಗಲ್ಲ, ಮರಿಗಳನ್ನು ತಮ್ಮಿಷ್ಟದಂತೆ ಬೆಳೆಯೋಕೆ ಬಿಟ್ಬಿಡುತ್ತೆ. ಹಾಗಿದ್ರೆ ಪ್ರಾಣಿ ಪಕ್ಷಿಗಳಂತೆ ಮಕ್ಕಳನ್ನ ಬಿಟ್ಬಿಡೋಕ್ಕೆ ಆಗುತ್ತಾ ಅಂತ ನೀವು ಕೇಳೋದಾದರೆ ಹಾಗೆ ಆಗಬೇಕು ಅಂತ ಹೇಳ್ತಾ ಇಲ್ಲ. ನಾವೇ ರೂಪಿಸ್ಕೊಂಡಿರುವಂಥ ನಾಗರಿಕತೆಯು ನಮ್ಮನ್ನು ನಮ್ಮ ಮಕ್ಕಳನ್ನು ಒಂದು ಬಂಧನದಲ್ಲಿ ಕಟ್ಟಾಕಬಾರ್ದು. ಬಂಧನದಲ್ಲಿ ಕಟ್ಟಾಕುವಂತಹ ಪರಂಪರೆ ನಾವು ಬೆಳೆಸ್ಬಿಟ್ಟಿದ್ದೀವಿ, ಅನನ್ಯವಾಗಿರುವಂತಹ ಅಟ್ಯಾಚ್ಮೆಂಟ್ನ ಬೆಳೆಸ್ಕೊಂಡ್ಬಿಟ್ಟಿದ್ದೀವಿ, ಮೋಹಕ್ಕೆ ನಾವು ಹೋಗ್ಬಿಟ್ಟಿದ್ದೀವಿ. ಮೋಹವನ್ನು ಮೀರಿ ಮಕ್ಕಳನ್ನು ಅವರಿಷ್ಟದಂತೆ ಬೆಳೆಯೋದಕ್ಕೆ ನಾವು ದಾರಿ ಮಾಡಿಕೊಡ್ಬೇಕು. ಇದರಲ್ಲಿರುವಂತಹ ಸುಖ, ಒಳ್ಳೆತನ ಎಲ್ಲೂ ಇಲ್ಲ. ಆ್ಯಂಡ್ ಇದು ನೈಸರ್ಗಿಕ ನ್ಯಾಯ ಅಂತ ಹೇಳ್ತಿದ್ದಾರೆ. ಪಿತೃಋಣ ಅಂತ ಹೇಳ್ತೀವಿ ಅಲ್ಲ, ಪಿತೃಋಣ ಅನ್ನೋದು ವಿಪರೀತ ಅರ್ಥದಲ್ಲಿ ಹೇಗೇಗೋ ತಗೊಂಡ್ಬಿಟ್ಟಿದ್ದೀವಿ ನಾವು. ಆದರೆ ವಾಸ್ತವದಲ್ಲಿ ಪಿತೃಋಣ ಅನ್ನೋದು ನಾವು ನಮ್ಮ ಅಪ್ಪ ಅಮ್ಮನಿಗೆ ಸೇ ಏನು ಸಲ್ಲಿಸಬೇಕಾಗಿರುವಂತಹ ಗೌರವನೇ ಹೊರತು ಅಪ್ಪ ಅಮ್ಮ ತಮ್ಮ ಮಕ್ಕಳಿಂದ ನಿರೀಕ್ಷಿಸುತ್ತಿರುವ ರಾಯಲ್ಟಿ ಅಥವಾ ಲಾಯಲ್ಟಿಗಳಲ್ಲ ಅಂತ ಹೇಳ್ತಿದ್ದಾರೆ. ಪಿತೃ ಋಣ ಅಂತ ಅಂದರೆ ಅವರಿಂದ ನಮಗೆ ಸಿಗ್ತಾ ಇರೋ ಗೌರವ ಮತ್ತು ಪ್ರೀತಿ ಅಷ್ಟೇ. ನನಗೆ ಬೇಕಾದಂಗಿದ್ರೆ ಮಾತ್ರ ನೀನು ಪಿತೃ ಋಣ ತೀರಿಸ್ಬಿಡ್ತೀಯಾ ಅಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಷ್ಟಾದರೂ ಕೂಡ ಮಕ್ಕಳಿಗೆ ನಿಮ್ಮ ಮೇಲ್ ಏನು ನಿಮ್ಮ ಮೇಲೊಂದು ಋಣವಿದೆ ಅಂತ ನಿಮ್ಗೇನಾದ್ರು ಅನ್ನಿಸ್ತಾ ಇದ್ದರೆ, ಹಾಗಿದ್ರೆ ಇವತ್ತಿಂದ ಇದನ್ನು ನೀವು ಬಿಡಲೇಬೇಕು. ಯಾಕೆ ಅಂದರೆ ಆ ಎಲ್ಲ ನಿಮ್ಮ ಋಣವನ್ನು ನಿಮ್ಮ ಮಗು ಐದು ವರ್ಷ ಇದ್ದಾಗಲೇ ಅದನ್ನು ತೀರಿಸ್ಬಿಟ್ಟಿರತ್ತೆ. ಇಮ್ಯಾಜಿನ್ ಮಾಡಿ ನಿಮ್ಮ ಮಕ್ಕಳನ್ನ, ನಿಮ್ಮ ಮಗು ಫೈವ್ ಇಯರ್ಸ್ ಇದ್ದಾಗ ಒಂದ್ಸಲ ಕಣ್ಣು ಮುಚ್ಕೊಂಡು ಯೋಚನೆ ಮಾಡಿ. ಫೈವ್ ಇಯರ್ಸ್ ಇದೆ ಇವಾಗ ನಿಮ್ಮ ಮಗು, ನಿಮ್ಮ ಮಗ ನಿಮ್ಮ ಮಗಳು ಯಾರೋ ಹುಟ್ಟಿ ಇವಾಗ ಐದು ವರ್ಷ. ಈ ಐದು ವರ್ಷದ ಒಳಗಡೆ ಈಗ ನೀವು ಥಿಂಕ್ ಮಾಡಿ, ವಾಪಸ್ ರಿವೈಂಡ್ ಮಾಡಿ ನಿಮ್ಮ ಲೈಫ್ನ, ಎಷ್ಟು ಮುದ್ದಾಟ, ಎಷ್ಟು ಸಂತೋಷ, ಆ ಮಗು ಹುಟ್ಟಿದಾಗ ನೀವು ಅನುಭವಿಸಿದಂತಹ ಆನಂದ, ನಿಮಗೆ ಸಿಕ್ಕಂಥ ನೆಮ್ಮದಿ, ಮಗು ಮೊದಲ ಹೆಜ್ಜೆ ಇಟ್ಟಾಗ ನಿಮಗಾಗಿರುವಂತಹ ಥ್ರಿಲ್, ಮಗು ಮೊದಲು ಮಾತಾಡಿದಾಗ ಪದಗಳನ್ನು ಬಳಸಿದಾಗ ನಿಮಗಾಗೋ ಅಂತಹ ಆ ಒಳಗಡೆಯಿಂದ ಆಗುತ್ತೆ ಅಲ್ಲ ಆ ಉಲ್ಲಾಸ, ಉತ್ಸಾಹ, ಆ್ಯಂಡ್ ಮಗುಗೆ ಸ್ನಾನ ಮಾಡಿಸ್ಬೇಕಾದ್ರೆ ನಿಮಗಾಗುವಂತಹ ಖುಷಿ, ಮಗು ಏನು ಹೇಳ್ತಾರೆ ಒಂದೊಂದೇ ನಕ್ಕಾಗ, ಹೆಜ್ಜೆ ಇಟ್ಟಾಗ ನಿಮಗಾಗಿರೋ ಆ ಫೀಲಿಂಗ್ಸು, ನಾನು ತಂದೆ ಆದೆ, ನಾನು ತಾಯಿ ಆದೆ ಅನ್ನೋ ಆ ಭಾವನೆ, ಇದೆಲ್ಲದರಲ್ಲೇ ಒಂದು ಮಗು ನಮ್ಮ ಋಣನ ತೀರಿಸ್ಬಿಟ್ಟಿದೆ. ಯೋಚನೆ ಮಾಡಿ, ಇನ್ನೂ ಎಷ್ಟು ಋಣ ತೀರಿಸ್ಬೇಕು ಅಂತ ನೀವು ನಿರೀಕ್ಷೆ ಪಡ್ತಾ ಇದ್ದೀರಾ ಅಂತ. ಮಕ್ಕಳು ನಮ್ಮ ಕಂಟ್ರೋಲ್ ಅಲ್ಲ, ನಮ್ಮ ಮರ್ಯಾದೆಗೋಸ್ಕರ ಮಕ್ಕಳನ್ನ ಬಳಸ್ಕೊಳ್ಳೋದಲ್ಲ, ನಮ್ಮ ದೊಡ್ಡಸ್ತಿಕೆಗೆ, ನಮ್ಮ ಆಲೋಚನೆಗೆ ನೀವು ಹಿಂಗಿರಬೇಕು ಅಂತ ಅಂದ್ಕೊಳ್ಳೋದಲ್ಲ. ನಿಮ್ಮ ಆಲೋಚನೆ ಕೂಡ ನೀವು ಬೇರೆಯವರಂತೆ ನೀವು ಇರೋಕ್ಕಾಗಲ್ವೋ, ಹೇಗೆ ನಿಮಗೆ ಮಕ್ಕಳ ಥರ ಇರೋಕ್ಕಾಗಲ್ವೋ, ನಿಮ್ಮ ಮಕ್ಕಳು ಹೇಗೆ ಥಿಂಕ್ ಮಾಡ್ತಾರೆ ಆ ಥರ ನಿಮ್ಗೆ ಇರೋಕ್ಕಾಗಲ್ವೋ, ಅದೇ ಥರ ಮಕ್ಕಳಿಗೂ ಕೂಡ ನಿಮ್ಮ ಹಾಗೆ ಇರೋಕ್ಕಾಗಲ್ಲ. ಖಾರವಾಗೇ ತಗೊಳ್ಳಿ, ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ. ಆ ರಿಸ್ಟ್ರಿಕ್ಷನ್ಸ್ನ ದಯವಿಟ್ಟು ಮಕ್ಕಳ ಮೇಲೆ ಮಾಡೋಕ್ಕೆ ಹೋಗಬೇಡಿ. ಅದು ಆ ಐದು ವರ್ಷದ ಒಳಗಡೆ ದುಪ್ಪಟ್ಟು ರಿಟರ್ನ್ಸ್ನ ನಿಮ್ಗೆ ಆಲ್ರೆಡಿ ಕೊಟ್ಟಾಗಿದೆ. ಈಗ ಅವರು ಬೆಳೀತಾ ಇದ್ದಾರೆ, ಅವರಾಗೆ ಅವರು ಬೆಳೆಯೋದಕ್ಕೆ ಬದುಕೋದಕ್ಕೆ ಬಿಡಿ. ಸಂತೋಷವನ್ನು ನೀವು ಅವರಿಗೆ ಅನುಭವಿಸೋದಕ್ಕೆ ಬಿಡಿ. ಆ ಸಂತೋಷವನ್ನು ನೀವು ಗೌರವಿಸಿ. ಆವಾಗ ನಿಮ್ಮ ಮಕ್ಕಳು ನಿಮ್ಮನ್ನು ಗೌರವಿಸ್ತಾರೆ, ನಿಮ್ಮ ಮಕ್ಕಳು ನಿಮ್ಮನ್ನು ಪ್ರೀತಿಸ್ತಾರೆ. ನನ್ನನ್ನು ಹುಟ್ಟಿಸಿ ಅಂತ ಅವ್ರೇನು ಕೇಳ್ಕೊಂಡಿರಲಿಲ್ಲ ಅಲ್ವಾ? ಅವರು ಹುಟ್ಟಿದ್ದಕ್ಕೆ ನಾವು ತಂದೆ ತಾಯಿ ಆದ್ವಿ. ನಮಗೆ ಸಮಾಜದಿಂದ ಬರೋ ಕೆಲವು ಕಣ್ ಏನು ಕಳಂಕಗಳನ್ನು ನಾವು ಮಕ್ಕಳಿಂದ ನಾವು ಏನು ಆ ಕರ್ಮದಿಂದ ಮುಕ್ತಿ ತೊಗೊಂಡಿದ್ದೀವಿ ಅಂದಮೇಲೆ ನಾವೆಷ್ಟು ಗ್ರ್ಯಾಟಿಟ್ಯೂಡಿಂದ ಇರಬೇಕು ಮಕ್ಕಳ ಮೇಲೆ. ಹೀಗಿರುವಾಗ ಅವ್ರ ಮೇಲೆ ಜವಾಬ್ದಾರಿ ಚಲಾಯಿಸೋದು ತಪ್ಪು. ಮಕ್ಕಳಿಂದ ನಾವು ಎಷ್ಟು ಕಡಿಮೆ ನಿರೀಕ್ಷೆ ಮಾಡ್ತೀವೋ ಅಷ್ಟು ನೆಮ್ಮದಿಯಾಗಿರ್ತೀವಿ. ನೀವು ನೆಮ್ಮದಿಯಾಗಿರ್ಬೇಕಾ? ಯೋಚನೆ ಮಾಡಿ ಪೇರೆಂಟ್ಸ್, ಮತ್ತು ಅವರೂ ಖುಷಿಯಾಗಿರ್ತಾರೆ. ಜಸ್ಟ್ ಯೋಚನೆ ಮಾಡಿ, ನಮ್ಮ ಮರ್ಯಾದೆಗೋಸ್ಕರ ನಾವು ಮರ್ಯಾದೆನ ನಮ್ಮ ನಮ್ಮ ಮರ್ಯಾದೆ ಇಂಪಾರ್ಟೆಂಟಾ, ಮಕ್ಕಳ ನೆಮ್ಮದಿ ಇಂಪಾರ್ಟೆಂಟಾ? ನಾನು ತುಂಬ ಜನ ಕೌನ್ಸ್ಲಿಂಗಲ್ಲಿ ನೋಡ್ತಾ ಇರ್ತೀನಿ. ಕೆಲವು ಇಂಟರ್ ಕ್ಯಾಸ್ಟ್, ಬೇರೆ ಬೇರೆ ಕ್ಯಾಸ್ಟು, ಬೇರೆ ಬೇರೆ ಧರ್ಮ ಏನೋ ಇರುತ್ತೆ, ಕ್ಯಾಸ್ಟ್ ಬೇರೆ ಇರುತ್ತೆ, ಲವ್ ಮಾಡಿರ್ತಾರೆ. ಅವ್ರ ತಂದೆ ತಾಯಿ ಆಯಿತು ನನಗೆ ಯಾವ ಅಭ್ಯಂತರನೂ ಇಲ್ಲ ಅಂತ ಒಪ್ಕೊಳ್ತಾರೆ. ಫಸ್ಟ್ ನೋಡ್ತಾರೆ ಹುಡುಗ ಹೇಗೆ ಏನು, ಹುಡುಗಿ ಹೇಗೆ ಏನು, ಆಯಿತು ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಿಮ್ಮ ಜೀವನ ನೀವು ನೋಡ್ಕೋಬೇಕು ಅಂತ ಹೇಳ್ತಾರೆ. ನಿಂತು ಮದುವೆ ಮಾಡ್ಕೊಡ್ತಾರೆ. ಕೇಳಿರೋ ಎಲ್ಲ ಸಂಬಂಧಿಕರಿಗೆ ಹೇಳ್ತಾರೆ, ಇಲ್ಲ ಏನು ಅವ್ರು ಇಷ್ಟಪಟ್ಟರು, ಮಕ್ಕಳ ಖುಷಿನೇ ಇಂಪಾರ್ಟೆಂಟು, ಜಾತಿ ಮತ ಧರ್ಮ ಎಲ್ಲದಕ್ಕಿಂತ ಅವರ ಸಂತೋಷ ನಂಗೆ ಇಂಪಾರ್ಟೆಂಟು. ಈ ಜನ್ಮದಿಂದ ಮುಕ್ತಿ ಆಗೋ ಟೈಮಲ್ಲಿ ನಾನು ಸದ್ಯ ಎಲ್ರಿಗೂ ಸ್ವಾತಂತ್ರ್ಯ ಕೊಟ್ಟಿದ್ದೀನಿ ಅನ್ನೋ ನೆಮ್ಮದಿ ನನಗಿರುತ್ತೆ ಅಂತ ಅಂದ್ಕೊಳ್ಳೋ ಆ ಥರ ಯೋಚನೆ ಮಾಡಿ ಯಾರು ಮದುವೆ ಮಾಡಿರ್ತಾರೆ ಆ ಪೇರೆಂಟ್ಸ್ನ ಮಕ್ಕಳು ಬಹಳ ಗೌರವಿಸ್ತಾರೆ. ನೀವೆಷ್ಟು ಸ್ವಾತಂತ್ರ್ಯ ಅವ್ರಿಗೆ ಕೊಟ್ಟಿರ್ತೀರ, ನೀವೆಷ್ಟು ಗೌರವಿಸ್ತಿರ್ತೀರ, ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚು ನಿಮ್ಮ ಮಕ್ಕಳು ನಿಮಗೆ ರೆಸ್ಪೆಕ್ಟ್ ಮಾಡ್ತಾರೆ. ಸೊ that ನಾವು ನಮ್ಮ ಖುಷಿಗೋಸ್ಕರ, ನಮ್ಮ ಒಂದು ಮರ್ಯಾದೆಗೋಸ್ಕರ, ನಮ್ಮ ಕಲ್ಚರು ಹಾಗೆ ಹೀಗೆ ಅಂತ ನಾವೇ ಹಾಕ್ಕೊಂಡಿರುವಂತಹ ಕಟ್ಟುಪಾಡಿಗೋಸ್ಕರ ಮಕ್ಕಳನ್ನ ರೆಸ್ಟ್ರಿಕ್ಷನ್ ಮಾಡಬೇಡಿ. ಓದೋ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಯಾವುದೇ ವಿಚಾರದಲ್ಲಾಗಿರಲಿ ಅವ್ರ ಲೈಫ್ನ ಅವರೇ ಡಿಸೈನ್ ಮಾಡ್ಕೊಳ್ಳೋಕ್ಕೆ ಗೈಡ್ ಮಾಡಿ, ಗೈಡೆನ್ಸ್ ಕೊಡಿ. ಒಂದು ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು, ಗುರುಗಳ ಸ್ಥಾನದಲ್ಲಿ ನಿಂತ್ಕೊಂಡು ಈ ರೀತಿ ಮಾಡಬಹುದು ನೋಡಿ, ಇದು ಮಾಡಿದ್ರೆ ಹೀಗಾಗುತ್ತೆ, ಇದು ಓಕೆನಾ ನಿನಗೆ, ನೀನು ಏನೇ ಬಂದರೂ ಫೇಸ್ ಮಾಡ್ತೀಯಾ, ಆ್ಯಂಡ್ ಇದು ಎಷ್ಟು ಈಸಿ ಇದೆ, ಎಷ್ಟು ಟಫ್ ಇದೆ, ನೀನು ಇದಕ್ಕೆ ಎಷ್ಟು ಪ್ರಿಪೇರ್ ಆಗಬೇಕು, ಈ ರೀತಿ ಮಕ್ಕಳಿಗೆ ಗೈಡ್ ಮಾಡಿ, ಡಿಸೈನ್ ಮಾಡಿ. ಬಟ್ ಅವರ ಇಷ್ಟದಂತೆ ಬದುಕೋಕೆ ನೀವು ಬಿಟ್ಟರೆ ನಿಮ್ಮ ಇಷ್ಟದಂತೆ ನೀವು ಬದುಕ್ಬೋದು. ಅದಕ್ಕೆ ಆ ಸಾಂಗಲ್ಲಿರೋದು ನಿಮ್ಮಿಷ್ಟದಂತೆ ನನ್ನಿಷ್ಟದಂತೆಯೇ ಇಟ್ಟಿರುವೆ ರಾಮ ಅಂತ, ನಿನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ, ನನ್ನಿಷ್ಟದಂತೆ ಇಟ್ಟಿರುವೆ ರಾಮ. ಇಲ್ಲಿ ಪೇರೆಂಟ್ಸ್ ಈ ಕೆಲಸ ಮಾಡಬೇಕಾಗಿದೆ. ಓಕೆ, ಬಹಳ ಇಂಪಾರ್ಟೆಂಟ್. ಜಸ್ಟ್ ಗಮನಿಸಿ, ಕಣ್ಮುಚ್ಚಿ ಯೋಚನೆ ಮಾಡಿ. ಇವತ್ತಿಂದ ಆದರೂ ಆ ಒಂದು ನೀವು ಮುಕ್ತಿ ತಗೊಳ್ಳೋ ಸಮಯದಲ್ಲಿ ಆ ಸ್ವಾತಂತ್ರ್ಯದ ಅನುಭವ ನೀವು ಅನುಭವಿಸಿ ಬೇರೆಯವ್ರಿಗೂ ಕೊಡಿ. Thank you.